ಫ್ರೆಂಡ್ಸ್, ನಮಸ್ಕಾರ ರೀ. Welcome back to my channel. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ಸಂಕ್ರಾಂತಿ ಅದ. ನಾವಿರೋದು ಗುಜರಾತ್ನ್ಯಾಗ. ನಮ್ಮ ಕಡೆ ಹೆಂಗೆ ಆಚರಿಸ್ತೀವಿ ಅಂತ ನಿಮ್ಗೆ ಗೊತ್ತದ್ರಿ. ಸಜ್ಜಿ ರೊಟ್ಟಿ, ಶೇಂಗಾದ ಹೋಳ್ಗೆ ಇವೆಲ್ಲ ಮಾಡಿ, ಹೊರಗಡೆ ದೇವಸ್ಥಾನಗಳಿಗೆ ಹೋಗಿ ಸ್ನಾನ ಎಲ್ಲ ಮುಗಿಸಿ ಊಟ ಮಾಡ್ಕೊಂಡು ಬರ್ತೀವಿ. ಈ ಥರ ಉತ್ತರ ಕರ್ನಾಟಕ ಕಡೆ ಪದ್ಧತಿ ಅದ. ಗುಜರಾತ್ ಕಡೆಗೆ ಯಾವ ಥರ ಅದ ಪದ್ಧತಿ? ಇಲ್ಲಿ ನಮ್ಮ ಫ್ರೆಂಡ್ಸ್ ಅದಾರ, ಅವರು ಮಹಾರಾಷ್ಟ್ರದವ್ರು ಅದಾರಿ. ಅದ್ರ ಸಂಬಂಧ ಅವ್ರ ಕಡೆಗೆ ಯಾವ ಥರ ಆದ ಪದ್ಧತಿ ಅಂತ ಹೇಳಿ ನಿಮಗೆ ತೋರಿಸ್ತೀನಿ ರೀ. ನಾನು ರೆಡಿ ಆಗೀನಿ ರೀ, ನಿಮಗೆ ಕಾಣ್ಲಾಗ್ತದ. ಇವತ್ತು ಸಾರಿ ಹಾಕೊಂಡಿನಿ. ಭಾಳ ದಿನ ಆಯಿತು ಸೀರೆ ಹಾಕೊಂಡಿದ್ದಿಲ್ಲ. ಇವತ್ತು ಸಂಕ್ರಾಂತಿ ಅಂತ ಹೇಳಿ ಹಾಕೊಂಡಿದ್ದು. ಇವಾಗ ದೇವಸ್ಥಾನಕ್ಕೆ ಹೊಂಟೀವ್ರಿ ನಾವು. ಇಲ್ಲೇ ನಮ್ಮ ಅಪಾರ್ಟ್ಮೆಂಟ್ ಸಮೀಪ ಆದ ದೇವಸ್ಥಾನ, ಅಲ್ಲಿ ಹೊಂಟಿದ್ವಿ. ಶಿವನ ಮಂದಿರ ಅದ. ಹಾಗಾಗಿ ಅವರು ನಮ್ಮ ಜೋಡಿ ಬರ್ತಾರೆ, ಅವ್ರ ಜೊತೆನೆ ನಾ ಹೊಂಟಿದ್ದು. ನನ್ಗೆ ಈ ಕಡೆ ಪದ್ಧತಿ ಜಾಸ್ತಿ ಏನು ಗೊತ್ತಿಲ್ಲಲ್ಲ, ಹಾಗಾಗಿ ಅವರು ಯಾವ ಥರ ಪೂಜೆ ಎಲ್ಲ ಮಾಡ್ತಾರ ದೇವಸ್ಥಾನದಾಗ ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ.
ಇಲ್ಲಿ ನನ್ನ ಮಗಳನ್ನೂ ಸಹ ರೆಡಿಯಾಗಿ ನಿಂತಾಳ್ರಿ ದೇವಸ್ಥಾನಕ್ಕೆ ಹೋಗ್ಲಕ್ಕ. ಡ್ಯಾನ್ಸ್ ಅಂತ್ರ ಬಾಳ್ ಹೊಡ್ಯಾಕತ್ತಳು, ಯಾಕಂದ್ರ ಇಲ್ಲಿ ಸಾಂಗ್ ಎಲ್ಲ ಹಾಕಿ ಗಾಳಿಪಟ ಹಾರಿಸ್ಲತ್ತಿರು. ಸಂಕ್ರಾಂತಿ ಅಂದ್ರೆ ಇದು ನೆನಪಾಗ್ತದಲ್ರಿ ಗಾಳಿಪಟ. ಎಲ್ಲ ಬಿಲ್ಡಿಂಗ್ ಮೇಲೆ ನಿಂತ್ಕೊಂಡು ಗಾಳಿಪಟ ಹಾರಿಸ್ತಾ ಇದ್ರು. ಮಹಾರಾಷ್ಟ್ರದವರು ಕೆಲವು ಜನ ಈ ತರ ಸಕ್ಕರೆ ಹಾಗೆ ಎಳ್ಳು ಬೆಲ್ಲ ಹಾಗೆ ಹಣ್ಣು ತರಕಾರಿ ಎಲ್ಲ ನೈವೇದ್ಯಕ್ಕೋಸ್ಕರ ಒಯ್ದು ಅಲ್ಲಿ ಪೂಜೆ ಮಾಡಿ ಎಲ್ಲ ನೈವೇದ್ಯ ಹಿಡಿದು ತುಪ್ಪದ ದೀಪ ಹಚ್ಚಿ ಬರ್ತಾರಂತ್ರಿ. ಇವರೇ ನಮ್ ಜೋಡಿ ಇದ್ದವರು, ಮಹಾರಾಷ್ಟ್ರದವ್ರು ಇವ್ರು. ಒಂದೇ ಅಪಾರ್ಟ್ಮೆಂಟ್ದಾಗ ಆಜು ಬಾಜು ಮನೆಯಲ್ಲೇ ಇರೋದ್ರಿಂದ ಎಲ್ರು ಕೂಡಿ ಹೋಗ್ತಾ ಇದೀವಿ. ನೋಡ್ಬೋದು ಎಷ್ಟು ಸಪೋರ್ಟ್ ಮಾಡ್ಲತ್ತಾರ. ನನಗ್ ವಿಡಿಯೋ ಮಾಡಕ್ನು ಬರಲ್ರಿ, ಇನ್ನು ಸ್ಟಾರ್ಟಿಂಗ್ ನನಗ್ ಹೇಳ್ತಾ ಇದ್ರು ಈ ತರನು ಮಾಡ್ಬೋದು, ಈ ತರ ಕನ್ನಡಿ ಒಳಗ್ ವಿಡಿಯೋ ಮಾಡಿದ್ರ ನಿಮ್ದು ಎಲ್ಲ ಬರ್ತದಂತ ಹೇಳ್ತಾ ಇದ್ರು ಅವರು. ಕೆಲವೊಬ್ರು ಹಳ್ಳಿ ಕಡೆ ಹೆಂಗಂದ್ರ ವಿಡಿಯೋ ಅಂದ್ರೆ ನಗ್ತಿರ್ತಾರಿ, ಸಪೋರ್ಟೇ ಮಾಡಲ್ಲ. ನಮ್ ವಿಡಿಯೋ ಮಾಡೋರಿಗೆ ಮುಜುಗರ ಆಗೋ ತರ ಬಿಹೇವ್ ಮಾಡ್ತಾರ. ಬಟ್ ಇವ್ರು ಆ ತರ ಇಲ್ಲ. ನನ್ಗ ಅದೇ ಒಂದ್ ಖುಷಿ. ನಮ್ಮ ಅಕ್ಕಪಕ್ಕದಲ್ಲೇ ಇರ್ತಾರ, ಇವ್ರ ಜೊತೆನೆ ನಾ ಇರೋದು. ನನಗ ಜಾಸ್ತಿ ಈ ಕಡೆ ಭಾಷೆ ಎಲ್ಲ ಬರಲ್ಲ, ಇವ್ರು ನನಗ್ ಭಾಷೆನೂ ಹೇಳ್ಕೊಡ್ತಾರಿ. ಹಾಗೆ ತುಂಬಾ ಸಪೋರ್ಟ್ ಮಾಡ್ತಾರ ನನಗ. ಮಾಡ್ರಿ ವಿಡಿಯೋ ಚೆನ್ನಾಗ್ ಮಾಡ್ರಿ, ಇನ್ನು ಹಿಂಗ್ ಮಾಡ್ರಿ, ಆ ತರ ಮಾಡ್ರಿ ಎಲ್ಲಾ ಹೇಳ್ಕೊಡ್ತಾರ. ಅದು ಒಂದ್ ನನಗ ಖುಷಿ ಅಂತ ಹೇಳ್ಬೋದು. ಮಕ್ಳಿಗ್ ತಗೊಂಡ್ ಹೋಗಿದ್ವಲ್ರಿ, ಅವ್ರದ್ದು ಬಾಳ್ ನಡ್ದಿತ್ತು <laughs> ಅಲ್ಲಿ ಗುಡಿ ಒಳಗ. ನೋಡ್ಬೋದು ನನ್ ಮಗಳು ಬಾಳ್ ಹಚ್ಕೊಂಡಾಳ್ರಿ ಅವ್ರಿಗ್ನು ಸಹ. ಪೂಜೆ ಎಲ್ಲ ಮಾಡ್ಬಿಟ್ಟು ಸ್ವಲ್ಪ ಫೋಟೋ ಎಲ್ಲ ತಕೊಂಡು ಮನಿಗ್ ಬಂದ್ವಿ.
ಮನೆದಾಗ ನಾವು ಸ್ವಲ್ಪ ನಮ್ಮ ಮಕ್ಳಿಗೂ ಫಲ ಎರೋದು ಅಂತಾರಲ್ರಿ, ಅದನ್ನ ಮಾಡ್ತಾ ಇದ್ವಿ. ಇಬ್ಬರಿಗೂ ಕುಂದ್ರಿಸಿ ಅವ್ರ ಮನೆಯಲ್ಲೇ ಮಾಡ್ತಾ ಇದ್ವಿ. ಹೋದ್ ಸಲ ಮಾಡಿರ್ಲಿಲ್ಲ, ಈ ಸಲ ಮಾಡ್ತಿರೋದು ನನ್ನ ಮಗಳಿಗೂ. ನನ್ಗ ಅಷ್ಟೊಂದು ಗೊತ್ತಿರ್ಲಿಲ್ಲ. ಊರ್ ಕಡೆಗಳೆಲ್ಲ ಮಾಡ್ತಾರ್ರಿ, ಆದ್ರೆ ನನಗ ಅದ್ರ ಬಗ್ಗೆ ಏನ್ ಅಷ್ಟೊಂದು ಗೊತ್ತಿರ್ಲಿಲ್ಲ. ಈ ಸಲ ಇವರು ಫ್ರೆಂಡ್ಸ್ ಆಗಿದ್ರಲ್ಲ, ಅವರು ಮಾಡ್ತಾರ. ಹಾಗಾಗಿ ಡೆಕೋರೇಷನ್ ಏನ್ ಮಾಡಿರ್ಲಿಲ್ಲ, ಜಾಸ್ತಿ ಏನ್ ಇದ್ದಿದ್ದಿಲ್ಲ ನಮ್ಮ ಹತ್ರ. ಏನಿದ್ದು ಅದನ್ನೇ ಬಳಸ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡ್ವಿ. ಒಂಟ್ ದೀಪ ಅಂತ ನೀವು ಅಂತಿರ್ಬೋದ್ರಿ, ಈ ಕಡೆ ಮಹಾರಾಷ್ಟ್ರ ಕಡೆಗೆ ಅವರು ಒಂಟ್ ದೀಪನೇ ಯೂಸ್ ಮಾಡ್ತಾರತ್ತ. ಹಾಗಾಗಿ ಅವ್ರ ಹತ್ರ ಒಂದೇ ಇತ್ತು, ಅದಕ್ಕೋಸ್ಕರ ಅದನ್ನೇ ಹಚ್ಚಿಟ್ಕೊಂಡ್ವಿ. ನಮ್ ಕಡೆ ಆದ್ರೆ ಎರಡು ದೀಪಗಳಂತ ಆರತಿ ಮಾಡ್ತೀವ್ರಿ. ಅವ್ರ ಕಡೆ ಹೆಂಗ್ ಪದ್ಧತಿ ಅದ ಆ ತರ ಮಾಡ್ಲತ್ತಿದ್ರು ಅವರು. ಈ ಎರಡು ಚಿಕ್ಕ ಮಕ್ಳಿಗೆ ಕುಂದರ್ಸ್ಬಿಟ್ಟು ಫಲ ಎರೆದೇ ನಮಗ ದೊಡ್ಡ ಕೆಲ್ಸ ಆಗ್ಬಿಟ್ಟಿತ್ರಿ. ಯಾಕಂದ್ರ ಒಬ್ರುನು ಸುಮ್ ಕುಂದ್ರಲಾಗಿದ್ರು. ಒಬ್ರಿಗೆ ಏನ್ ಬೇಕು ಅದು ಇನ್ನೊಬ್ರು ಇಷ್ಟಪಟ್ಟಿದ್ ತೊಳೋರು. ಹಂಗ ಮಾಡ್ಲತ್ತಿದ್ರು. ಮಕ್ಳಂದ್ರೆ ಹಂಗೆ ಅಲ್ರಿ, ಸಣ್ಣ ಮಕ್ಳು ಒಬ್ರಿಗೊಬ್ರು ಸೇರಲ್ರಿ. ಅವರು ಪ್ರತಿಯೊಂದು ವಸ್ತುಕ ಜಗಳಾಡ್ತಾರ, ನನಗ್ ಬೇಕು ನಿನಗ್ ಬೇಕಂತ ಹೇಳಿ. ಈ ಕಡೆ ನಾವು ಎಲ್ಲ ರೆಡಿ ಮಾಡ್ಕೊಳ್ಕತ್ತೀವ್ರಿ. ಆ ಕಡೆ ಅವ್ರದ್ ಕುಸ್ತಿ ನಡ್ದ್ ಬಿಟ್ಟಿತ್ತು. ಒಬ್ರಿಗಂದ್ರ ಒಬ್ರಿಗ ಆಗ್ ಬರಲ್ಲ, ಆ ತರ ಅದಾರ. ಆದ್ರ ಒಬ್ರಿಗೊಬ್ರು ಬಿಟ್ನು ಕೊಡಲ್ರಿ. ಒಬ್ರಿಗ್ ಕುಂದ್ಸನ ಇನ್ನೊಬ್ರು ಹೇಳೋದು, ಇನ್ನೊಬ್ರಿಗ್ ಕುಂದ್ಸನ ಇನ್ನೊಬ್ರಿಗೆ ಹೇಳೋದು, ಈ ತರ ನಡ್ದಿತ್ತು ಇಬ್ರದು. ಆ ಹುಡ್ಗನ್ ಏನ್ ನೋಡ್ತಾ ಇದ್ದೀರಾ, ಅವನು 1 ವರ್ಷದವನು. ನನ್ ಮಗಳು ಅದಾಳ್ರಿ 18 ತಿಂಗಳು. ಅವ ಬಾಳ್ ಹೆಲ್ದಿ ಅದಾನ. ಅವನಿಗೆ ಅವ್ರ ಮಮ್ಮಿ ಎಲ್ಲ ಬೇರೆ ಬೇರೆ ಫುಡ್ ಎಲ್ಲ ಮಾಡ್ಕೊಡ್ತಾರ. ನಿಮ್ಗ ಆತರ ಏನಾದ್ರು ಬೇಕಾದ್ರೆ ಹೇಳಿ ಕಮೆಂಟ್ದಾಗ, ನಾನು ಅವನು ವಿಡಿಯೋ ಮಾಡಿ ಹಾಕ್ಲಕ್ ಟ್ರೈ ಮಾಡ್ತೀನಿ ರೀ. ಅವ್ರು ಏನೆಲ್ಲ ತಿನ್ನಿಸ್ತಾರ ಮಗನಿಗೆ ಅಂತ ಹೇಳಿ. ಅವರು ತುಂಬಾ ವೆರೈಟೀಸ್ಗಳನ್ನ ಮಾಡ್ಬಿಟ್ಟು ತಿನ್ನಿಸ್ತಾರ್ರಿ ಮಗನಿಗೆ, ಅದಕ್ಕೋಸ್ಕರ ಅಂದೆ. ನಮ್ಗೆ ಎಷ್ಟು ಗೊತ್ತು ಅಷ್ಟದಾಗೆ ಫಲ ಎಲ್ಲ ಎರ್ದ್ವಿ. ನಮ್ದು ಮುಗ್ದದ ನಟ್ಲಿ ಅವ್ರದ್ದು ನಡ್ದಿತ್ರಿ ಇಲ್ಲಿ. ಫ್ರೆಂಡ್ಸ್, ಮತ್ತೆ ನಾನು ಈವ್ನಿಂಗ್ ಟೈಮ್ದಾಗ ಈ ವಿಡಿಯೋ ಮಾಡಿದ್ದು. ಈ ಟ್ರಾಫಿಕ್ ನೋಡಿದ್ರ ನಾವು ಮನಿಗ್ ಹೋಗಿ ಹತ್ತುತ್ತೀವಿ ಇಲ್ಲೋ ಅನ್ಸ್ಬಿಟ್ಟಿತ್ತು ನಮಗ. ಇಂಥ ಟ್ರಾಫಿಕ್ ಒಳಗ ನಾವ್ ಯಾಕೆ ಸಿಗ್ಬಿದ್ದೀವಂದ್ರ, ಪತಂಗ್ ಹಾರ್ಸೋದು ನೋಡಕ್ ಹೋಗಿ ಅಂತ ಟ್ರಾಫಿಕ್ನಾಗ ಸಿಗ್ಬಿದ್ದಿದ್ವಿ. ದಮನ್ದಾಗ ಹೇಳ್ತಿದ್ರು Kite Festival ಆದಂತ ಹೇಳಿ, ಅದಕ್ಕೋಸ್ಕರ ನೋಡ್ಬೇಕಂತ ಬಂದಿದ್ದೆವು. ಸಂಕ್ರಾಂತಿ ಟೈಮ್ದಾಗ ಪ್ರತಿ ವರ್ಷ ಇದೇ ತರ ಇಲ್ಲಿ ಎಂಜಾಯ್ ಮಾಡ್ತಾರಂತ. ಪ್ರತಿಯೊಂದು ಕಂಪ್ನಿನೂ ಸುಟ್ಟಿ ಇದ್ದು ಅಲ್ರಿ, ಹಾಗಾಗಿ ತುಂಬಾ ಜನ ಅಂದ್ರ ಬಾಳ್ ಪಬ್ಲಿಕ್ ಬಂದಿತ್ತು.
ನಾವು ಈ ತರ Sankranti celebration ಇಲ್ಲೇ ನೋಡ್ತಾ ಇರೋದು. ಸಂಕ್ರಾಂತಿ ಟೈಮ್ನಾಗ ಈ ತರ ಗಾಳಿಪಟ ಹಾರ್ಸೋದಂತ ಇಂಥ ಪಬ್ಲಿಕ್ ಜೋಡಿ ಹಾರ್ಸೋದು ಇಲ್ಲೇ ನೋಡ್ತಾ ಇರೋದ್ರಿ. ಯಾಕಂದ್ರ ನಾವು ಹಳ್ಳಿ ಜನ, ನಮ್ ಕಡೆ ಎಲ್ಲಾ ಈ ತರ ಏನ್ ನೋಡಿಲ್ಲ ನಾವು. ನಾವು ಹಳ್ಳಿ ಜನ, ಅದ್ರಾಗನು ಉತ್ತರ ಕರ್ನಾಟಕದವ್ರಿ. ಯಾವ ತರ ಅಂದ್ರ ಅದ್ರಲ್ಲಿ ಹಳ್ಳಿ ಜನ ಹೆಂಗಂದ್ರ ನಾವು ನ್ಯೂಸ್ ಪೇಪರ್ದಿಂತ ಪತಂಗ ಎಲ್ಲ ಮಾಡಿ ಹಾರಿಸ್ತಿದ್ದೇವ್ರಿ. ಏನೋ ಕ್ರಿಯೇಟಿವಿಟಿ ಮಾಡ್ಬಿಟ್ಟು ಹಾರಿಸ್ತಿದ್ದೆವು ಅವಾಗ. ಬಟ್ ಇಲ್ಲಿ ನಾವು ಒಂದ್ ಪತಂಗದ ಬೆಲೆ ಕೇಳ್ದೇವ್ರಿ. ಒಂದ್ ಪತಂಗಕ್ಕ 150ದಿಂದ ಮೇಲ್ಗಡೆನೆ ಇತ್ತು. ಇಷ್ಟೊಂದು ಕಾಸ್ಟ್ಲಿ ರೀ, ನಮ್ಗೆ ಶಾಕ್ ಆಯ್ತು. ಅದ್ರಾಗ ಇಂಥ ದೊಡ್ಡ ದೊಡ್ಡ ಬೀಚ್ ದಂಡಿಗಂತ್ರ ಖರೀದಿ ಮಾಡೋಕೆ ಹೇಳ್ಬಾರ್ದ್ರಿ, ಯಾಕಂದ್ರ ತುಂಬಾ ಕಾಸ್ಟ್ಲಿ ಇರ್ತಾವ. ಏನ್ ತಗೊಂಡ್ರು ಬಾಳ್ ಕಾಸ್ಟ್ಲಿ, ಊಟ ಹಿಡ್ದು ಎಲ್ಲಾನು ತುಂಬಾ ಕಾಸ್ಟ್ಲಿ. ಇಲ್ಲಿ ಕಲರ್ ಕಲರ್ ಬಟ್ಟೆಗಳಿಂದ ಏನ್ ಡೆಕೋರೇಷನ್ ಮಾಡಿ ಇಟ್ಟಾರಿ, ಅಲ್ಲಿ ಸ್ಟೇಜ್ ಹಾಕ್ಯಾರಲ್ಲ, ಅಲ್ಲೇ ಪತಂಗಗಳು ಸಿಗ್ಲಾತಿದ್ದು. ರೇಟ್ ಅಂತೂ ಸಿಕ್ಕಾಪಟ್ಟೆ ಇತ್ತಂತ ಹೇಳ್ಬೋದು. 150 ಅಬೋವ್ ಇತ್ತು ಎಲ್ಲಾನು. ಪತಂಗ ಅಂದ್ರ ನೆನಪಾಗ್ತದ್ರಿ, ನಾವು ದಮನ್ದಾಗ ಒಂದ್ ಬ್ಯಾಡ್ ನ್ಯೂಸ್ ಕೇಳಿದ್ವಿ. ಏನಂದ್ರ ಈ ಪತಂಗ ಹಾರಿಸುವಾಗ ಅಂದ್ರ ಗಾಳಿಪಟದ ದಾರ ಏನ್ ಇರ್ತದ್ರಿ, ಅದು ಗಾಡಿ ಮೇಲೆ ಹೋಗುವಾಗ ಜನರಿಗೆ ಕುತ್ಕಿಗಿ ಹತ್ತಿ ಕುತ್ಕಿ ಕೊಯ್ದು ಡೆತ್ ಆಗಿದ್ದು ಕೇಳಿವಿ. ಬಾಳ್ ಬೇಜಾರಾಯ್ತು, ಹಾಗೆ ಭಯನೂ ಅನ್ಸ್ಬಿಡ್ತದಲ್ರಿ. ನಾವು ನಮ್ ಖುಷಿಗಾಗಿ ಹಾರಿಸ್ತಿರ್ತೀವಿ, ಅಲ್ಲಿ ಇನ್ನೊಬ್ಬರಿಗೆ ಅಪಾಯ ಆದ್ರ ಅದು ದೊಡ್ಡ ಬೇಜಾರಲ್ರಿ. ಹಾಗಾಗಿ ಗಾಡಿ ಮೇಲೆ ಹೋಗುವಾಗ ಸ್ವಲ್ಪ ಹುಷಾರಾಗೆ ಹೋಗ್ರಿ. ಇವಾಗ ಅದೇನೋ ಹಾಕ್ತಾರಲ್ರಿ ಬೈಕ್ ಸ್ಕೂಟಿಗಳಿಗೆ ಮುಂದ್ಗಡೆ ಅದು ತಂತಿ ತರ, ಅದನ್ನ ಹಾಕೊಂಡು ಡ್ರೈವ್ ಮಾಡಿದ್ರ ಇನ್ನೂ ಸೇಫ್ ರೀ. ಯಾಕಂದ್ರ ಸಂಕ್ರಾಂತಿ ಮುಗ್ದುನು ಸಹ ಒಂದ್ ವೀಕ್ ತನನು ಗಾಳಿಪಟ ಎಲ್ಲ ಹಾರಿಸ್ತಿರ್ತಾರ ಜನರು. ನಮ್ಗ ಇಲ್ಲಿ ಅದು ಒಂದೇ ಭಯ ಇತ್ತು, ಎಲ್ಲಿ ನೋಡಿದ್ರೆ ದಾರ ಬಿದ್ದಿದ್ದು. ತುಂಬಾ ಜನ ಫ್ಯಾಮಿಲಿ ಸಮೇತ ಬಂದಿದ್ರು. ಫ್ಯಾಮಿಲಿ ಸಮೇತ ಬಂದು ಊಟ ಎಲ್ಲ ಕಟ್ಕೊಂಡ್ ಬಂದು ಈ ತರ ಬೀಚ್ ದಂಡೆಯಲ್ಲಿ ಊಟ ಮಾಡ್ಕೊಂಡು ಗಾಳಿಪಟ ಎಲ್ಲ ಹಾರಿಸಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಎಂಜಾಯ್ ಮಾಡಿದ್ರ ಎಷ್ಟು ಖುಷಿ ಅಲ್ರಿ.
ನೋಡ್ಬೋದು ಗಾಳಿಪಟ ಎಷ್ಟ್ ಕಾಣ್ಲತ್ತಿವು. ಇದು ಈವ್ನಿಂಗ್ ಟೈಮ್ ಅಲ್ರಿ, ದಿನ ಪೂರ್ತಿ ಹಾರಿಸಿದ್ರು, ಅಷ್ಟೊಂದ್ ಪಬ್ಲಿಕ್ ಇರ್ಲಿಲ್ಲ ನಿಜ ಹೇಳ್ಬೇಕಂದ್ರ. ಬೆಳಗ್ಗೆದಿಂತ ಮಧ್ಯಾಹ್ನ ತನಂತರೂ ಸಿಕ್ಕಾಪಟ್ಟೆ ಪಬ್ಲಿಕ್ ಇತ್ತು. ಡಿಜೆ ಸಾಂಗ್ಸ್ ಎಲ್ಲ ಹಾಕಿ ಹಾಗೆ ಇಲ್ಲಿ ಡ್ಯಾನ್ಸ್ನು ಮಾಡ್ತಾ ಇದ್ರು. ಅವರು ಸಾಂಗ್ ಕೇಳ್ಬಿಟ್ಟು ನಿಂತಲ್ಲೇ ಪ್ರತಿಯೊಬ್ರು ಡ್ಯಾನ್ಸ್ ಮಾಡ್ಕೊಂಡು ಈ ತರ ಗಾಳಿಪಟ ಎಲ್ಲ ಹಾರಿಸ್ಲತ್ತಿದ್ರು. ನಾವು ಅದೆಲ್ಲ ನೋಡಿ ಎಂಜಾಯ್ ಮಾಡಿದ್ವಿ. ಈ ಸೈಡ್ ನಿಂತ್ಕೊಂಡು ಗಾಳಿಪಟ ಹಾರಿಸೋದೆಲ್ಲ ನೋಡಿ ಎಂಜಾಯ್ ಮಾಡುವಾಗ ಆ ಸೈಡ್ ಅಂತೂ ಜನ ಎಷ್ಟು ಒಳಗಡೆ ಹೋಗ್ಯಾರ ನೋಡ್ಬೋದ್ರಿ. ನಾವು ಸ್ವಲ್ಪ ಜೂಮ್ ಮಾಡಿ ನಿಮಗ್ ತೋರಿಸ್ತಾ ಇದ್ವಿ. ಏನಿತ್ತು ಗೊತ್ತಿಲ್ಲ ಅಲ್ಲಿ. ನಮಗ್ನು ನೋಡೋ ಕುತೂಹಲ ಇತ್ತು. ಹಾಗಾಗಿ ನಾವು ಆ ಬೀಚ್ ದಿಂತ ಈ ಕಡೆ ಬಂದ್ವಿ. ಅಂದ್ರ ಬ್ರಿಡ್ಜ್ ದಾಟಿ ಈ ಕಡೆ ಬಂದು ನೋಡುವಷ್ಟ್ರಾಗ ಅಲ್ಲಿ ಜನನೇ ಇರ್ಲಿಲ್ಲ, ಎಲ್ಲ ಮುಗ್ದು ಹೋಗಿತ್ತು. ಇಲ್ಲಿ ನೋಡ್ಬೋದು, ಇಲ್ಲಿ ಮಾಡಿರೋ ಎಲ್ಲ ಹೊಲಸ್ ನೋಡ್ ಗೊತ್ತಾಗ್ತದೆ ಎಷ್ಟ್ ಪಬ್ಲಿಕ್ ಇದ್ದಿರ್ಬೋದು ಇಲ್ಲಿ ಅಂತ ಹೇಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ Sankranti celebration ಯಾವ ತರ ಇತ್ತು ಗುಜರಾತ್ ಒಳಗಂತ ಹೇಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟ್ ಹಾಗೆ ಆಶೀರ್ವಾದ ನನ್ನ ಮೇಲೆ ಇರ್ಲಿ ಅಂತ ಹೇಳಿ ನಾ ರಿಕ್ವೆಸ್ಟ್ ಮಾಡ್ತೀನಿ ರೀ. ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಹೊಸ ವಿಡಿಯೋಗಳಲ್ಲಿ ಸಿಗ್ತಾ ಇರೋಣ. ಅಲ್ಲಿಯವರೆಗೂ ಬಾಯ್ ಫ್ರೆಂಡ್ಸ್.